ಹಲೋ ಹಾಯ್ ನಮಸ್ಕಾರ ಕರ್ನಾಟಕ. ಈ ದಿನ ನಾನಿದ್ದೀನಿ ನಮ್ಮ ರಾಮನಗರದ ಶ್ರೀರಾಮನ ದೇವಸ್ಥಾನದಲ್ಲಿ. ಇಲ್ಲಿಗೆ ಯಾಕಂದರೆ ಶ್ರೀರಾಮನ ನವಮಿ ಪ್ರಯುಕ್ತ ಶ್ರೀರಾಮ ಬ್ರಹ್ಮರಥೋತ್ಸವ ಜರುಗುತ್ತಿದೆ. ಬನ್ನಿ ಈಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಇಷ್ಟು ದೇವರ ದರ್ಶನ ಮುಗಿಸ್ಕೊಂಡು ಬರೋಣ.
ಪೂಜಯಾಮಿ.
ನಾನು ಒಳಗೆ ಬಂದಾಗ ದೇವರ ಪೂಜೆ ಸಹ ಎಲ್ಲ ನಡೆಯುತ್ತಿತ್ತು.
ನಮಃ. ಧ್ಯಾನಾಮಾವಾಹನಾದಿ ಷೋಡಶೋಪಚಾರ ಪೂಜಾಂ ಸಮರ್ಪಯಾಮಿ.
ನಾನು ನೋಡ್ಕೊಂಡು ಅಲ್ಲಿಂದ ಕೈ ಮುಗ್ಕೊಂಡು ನಾನು ಸ್ವಲ್ಪ ಹೊತ್ತು ಅಲ್ಲೇ ಇದ್ದೆ.
ಓಂ ಕೇತು ಪ್ರಸವರ್ಣಕೇತವೆ ಏಷೋ ಮರ್ಯಾವೇಶತೆ ಸಮಜಂತರಜಾಯಿತಾಃ ಇತಿ ಮಂತ್ರೇಣ ಸಾಂಗಂ ಸಾಯುಧಂ ಸವಸ್ತ್ರಂ ಚ ರಕ್ತಂ ಅಧಿದೇವತಂಗೆ.
ಅಲ್ಲಿಂದ ಹೊರಗೆ ಬಂದು ತೇರು ನೋಡೋಣ ಅಂತ ಹೋಗ್ತಾ ಇದ್ದೀನಿ. ತೇರೆಲ್ಲ ರೆಡಿಯಾಗಿ ನಿಂತಿತ್ತು, ಸಕಲ ಸಿದ್ಧತೆ ಎಲ್ಲ ನಡೆದಿದೆ ನೋಡಿ. ಮುಂದೆಯಿಂದನೂ ಹೂವು ಅಲಂಕಾರ ಆಗ್ಬೋದು, ಎಲ್ಲ ಅಲಂಕಾರಗಳನ್ನು ರಾತ್ರಿನ ಮುಗಿಸಿ ಪೂಜೆ ಎಲ್ಲ ಮುಗಿಸಿ ತೇರು ಶ್ರೀರಾಮನನ್ನು ಹೊತ್ತು ಮೆರೆಯೋಕ್ಕೆ ಕಾದು ಕುಂತಿದೆ ಅನ್ನೋ ಥರ ಕಾಣಿಸಿತ್ತು. ಇದೇ ದಾರಿಲಿ ರಥ ಸಾಗೋದು. ಉತ್ಸವ ಪ್ರಯುಕ್ತ ಶ್ರೀರಾಮ ದೇವರಿಗೆ ಅಲಂಕಾರ ನೋಡಿ ಹೇಗಿದೆ ಈ ದಿನ. ಎಲ್ಲ ಪೂಜೆ ಕಾರ್ಯಕ್ರಮ ಮುಗಿಸ್ಕೊಂಡು ರಥಕ್ಕೆ ಉತ್ಸವ ಮೂರ್ತಿ ಇಡಲು ಎಲ್ಲ ಸಕಲ ಸಿದ್ಧತೆಯಲ್ಲಿ ಎಲ್ಲರೂ ಹೊತ್ತು ತರುತ್ತಿದ್ದಾರೆ. ಈಗ ಉತ್ಸವ ಮೂರ್ತಿ ಏನು ರಥದಲ್ಲಿ ಮಡಗಿ ಅಲ್ಲಿಂದ ಪೂಜೆ ಮಾಡಿ ಅಲ್ಲಿಂದನ ರಥನ ಈಗ ಎಳೆಯೋಕ್ಕೆ ಸಿದ್ಧತೆ ಎಲ್ಲ ನಡೀತಿದೆ. ಪೂಜೆ ಎಲ್ಲ ಮುಗಿಸಿ ರಥನ ಈಗ ಮೇಲೆ ಎಳೀತಿದ್ದಾರೆ. ಈ ನಮ್ಮ ರಾಮದೇವರ ತೇರು ಪ್ರಮುಖ ಬೀದಿಗಳೆಲ್ಲ ಸುತ್ತಾಡಿ ಕೊನೆಗೆ ಎಲ್ಲಿ ಪ್ರಾರಂಭ ಮಾಡಿದೋ ಅದೇ ಸ್ಥಳಕ್ಕೆ ಬಂದು ಮುಕ್ತಾಯಗೊಳ್ಳ ಸಮಯವಿದು.
ರಥದಿಂದ ಮೂರ್ತಿಯನ್ನು ಕೆಳಗಿಳಿಸಿ ಮತ್ತೆ ಇನ್ನೊಮ್ಮೆ ಅಲಂಕಾರ ಮಾಡಿ ಪೂಜೆ ಮಾಡಿ ಅಲ್ಲಿಂದ ಮತ್ತೆ ದೇವಸ್ಥಾನಕ್ಕೆ ತಗೊಂಡೋಗ್ತಿರೋದು ಈಗ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.